Hello guys, welcome to my YouTube channel. ಹೊಸವರಿಗೆ ನಿಮಗೆ ಸ್ವಾಗತ. ಇದು ನಾವು ಯಾವ ಡ್ರಾಯಿಂಗ್ ತೆಗಿತಾ ಇದ್ದೀವಿ, Gilli NATA ಸರ್, Gilli NATA ಅವ್ರ ಡ್ರಾಯಿಂಗ್ ತೆಗಿತಾ ಇದ್ದೀವಿ. ಇನ್ನು ಅವ್ರ ಔಟ್ಲೈನ್ ಡ್ರಾಯಿಂಗ್ ಹಾಕಿ ಡ್ರಾಯಿಂಗ್ ಶುರು ಮಾಡೋಣ. ವಿಡಿಯೋನ ಎಂಡ್ ತನಕ ನೋಡಿ, ಡ್ರಾಯಿಂಗ್ ಸೂಪರ್ವಾಗಿರುತ್ತೆ. ಮತ್ತು ಡ್ರಾಯಿಂಗ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತು ಇವಾಗ ಡ್ರಾಯಿಂಗ್ ತೆಗಿಯೋಣ, let's go. ಖರೆ ಅದಕ್ಕಿಂತ ಮುಂಚೆ ನಂದು ಇನ್ನೂ ಕಾಲೇಜ್ ವರ್ಕ್ ಇದೆ, ಅಂದರೆ ಕಾಲೇಜಿಂದ ಒಂದು ಸ್ವಲ್ಪ ವರ್ಕ್ ಇದೆ, ಅದನ್ನು ಕಾಲೇಜ್ ವರ್ಕ್ ಮಾಡಿ ಡ್ರಾಯಿಂಗ್ ತೆಗಿ ತೆಗಿಬೇಕು ಅಂತ ಇದ್ದೇನೆ. ಮತ್ತು ಇವಾಗ ಸ್ಟಾರ್ಟ್ ಮಾಡೋಣ.
ಫ್ರೆಂಡ್ಸ್, ನಂದು ಎಷ್ಟು ಬರೀದೈತೆ ನೋಡ್ರಿ, ತೋರ್ಸ ನೋಡ್ರಿ. ಈಗ ನೋಡ್ರಿ, ಪೂರ್ತಿ ಇಟ್ಟು ಒಂದು ಬುಕ್ ಬರೀದೈತ್ರಿ ನಾ. ಇದು ಪೂರ್ತಿ ಒಂದು ಬುಕ್ ಬರೀದೈತ್ರಿ.
ಪೂರ್ತಿ ಬುಕ್ ಬರೀದಾಗನ್ರಿ ಡ್ರಾಯಿಂಗ್ ಚಾಲು ಮಾಡೋಣ್ರಿ. ಸ್ಟಾರ್ಟ್. ವಿಡಿಯೋನ ಎಂಡ್ ತನಕ ನೋಡಿರಿ. ಡ್ರಾಯಿಂಗ್ ಇಷ್ಟ ಆದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ, ಕಮೆಂಟ್ ಮಾಡಿರಿ ಹೇಗಾಗೈತೆ ಡ್ರಾಯಿಂಗ. ಇನ್ನು ಡ್ರಾಯಿಂಗ್ ತೆಗಿಯೋಣ.
ಫ್ರೆಂಡ್ಸ್, ನಾನು ಪೇಪರನ್ನು ಫಿಕ್ಸ್ ಮಾಡ್ಕೊಂಡಿನಿ. ಇವಾಗ ಗ್ರಿಡ್ ಲೈನನ್ನು ಹೊಡೆಯೋಣ. ಇವಾಗ ಎಲ್ಲ ಗ್ರಿಡ್ ಎಲ್ಲ ಮುಗಿದಿದೆ. ಇವಾಗ ಡ್ರಾಯಿಂಗನ್ನು ಶುರು ಮಾಡೋಣ.
ಹಾಗೆ ಲಾಂಗ್ ವಿಡಿಯೋನ ಮಾಡಲ್ಲ, ಯಾಕಂದರೆ ನಾ ಅಷ್ಟೇ ಒಂದು ಸ್ವಲ್ಪ ಸ್ವಲ್ಪ ಚಿಕ್ಕ ಚಿಕ್ಕ ವಿಡಿಯೋನ ಹಾಕ್ತೀನಿ. ಅಂದರೆ ಜಾಸ್ತಿ ವಿಡಿಯೋ ಮಾಡೋಕ್ಕಾಗಲ್ಲ, ಯಾಕಂದರೆ ಟೈಮ್ ಕಡಿಮೆ ಇದೆ. ನಾನಿದು ಸೋಮವಾರ ಹಾಕ್ಬೇಕಂತ ಮಾಡಿದ್ದೀನಿ, ರೀಲ್ನ Gilli NATA ಸರ್ ಡ್ರಾಯಿಂಗ್ನ. ಅದಕ್ಕೆ ಒಂದು ಸ್ವಲ್ಪ ಸ್ವಲ್ಪ ಒಂದು ಐದೈದು ನಿಮಿಷದ ವಿಡಿಯೋ ಮಾಡ್ತೀನಿ, ನೋಡಿ, ಎಂಡ್ ತನಕ ನೋಡಿ.
ಫ್ರೆಂಡ್ಸ್, ಇವಾಗ ನೀವು ನೋಡ್ಬೋದು Gilli NATA sir outline drawing complete ಆಗಿದೆ.
ಮತ್ತು ಇದರದ್ದು ಮುಂದಿನ ಶೇಡಿಂಗ್ ವಿಡಿಯೋ ಏನಿದೆ ಮುಂದಿನ ವಿಡಿಯೋದಲ್ಲಿ ತೋರಿಸ್ತೀನಿ, ಪಾರ್ಟ್ ಟೂದಲ್ಲಿ. ಮತ್ತು ಇವಾಗ ಇಲ್ಲಿಗೆ ಇದನ್ನು ವಿಡಿಯೋನ ಮುಗಿಸ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಡ್ರಾಯಿಂಗ್ ಔಟ್ಲೈನ್ ಡ್ರಾಯಿಂಗ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಮತ್ತು Gilli NATA ಫ್ಯಾನ್ಸ್ ಇದ್ದರು ಹಾರ್ಟನ್ನು ಕಳಿಸಿ ಕಮೆಂಟಲ್ಲಿ. ಮತ್ತು ಮುಂದಿನ ವಿಡಿಯೋ ಸಿಗೋಣ. ಬಾಯ್.